ನಜರ್ಬಾದ್ ಮುಖ್ಯ ರಸ್ತೆಯ ಗುರು ಹೋಟೆಲ್ ಮುಂಭಾಗ ರೇಡಿಯೋ ಪಾರ್ಕ್ ಆವರಣದಲ್ಲಿ ನಮ್ಮ ಸರ್ಕಾರ ಒಂದು ವರ್ಷ ಪೂರೈಸಿದ ಕಾರಣ ಕೆ.ಪಿ.ಸಿ.ಸಿ ಅಸಂಘಟಿತ ಕಾರ್ಮಿಕ ವಿಭಾಗ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ವತಿಯಿಂದ ಅಭಿವೃದ್ಧಿಯ ಯಶಸ್ವಿ ಮಿಲನ ಎನ್ನುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾಂಗ್ರೆಸ್ ಪಕ್ಷದ ಕೆ.ಪಿ.ಸಿ.ಸಿ ಅಸಂಘಟಿತ ಕಾರ್ಮಿಕರ ವಿಭಾಗದ ರಾಜ್ಯ ಕಾರ್ಯದರ್ಶಿ ಆರ್ ಶ್ರೀಪಾಲ್, ಶಾಸಕರಾದ ಶ್ರೀ ಹರೀಶ್ ಗೌಡ ಅವರು, ಚಾಮರಾಜ ಕ್ಷೇತ್ರ ಅವರು, ಮಾಜಿ ಶಾಸಕ ಎಂಕೆ ಸೋಮಶೇಖರ್ ಹಾಗೂ ಇನ್ನಿತರೆ ಮುಖ್ಯ ಗಣ್ಯರು ಭಾಗವಹಿಸಿ ಕಾರ್ಯಕ್ರಮದ ಅಂಗವಾಗಿ ಆರೋಗ್ಯ ತಪಾಸಣೆ ಮತ್ತು ಆಟೋ ಚಾಲಕರಿಗೆ ಜೀವ ವಿಮೆ ಹಾಗೂ ಪ್ರತಿಭಾ ಪುರಸ್ಕಾರ ನೀಡುವ ಕಾರ್ಯಕ್ರಮ ಅಂದು 40 ಮತ್ತು 52ನೇ ವಾರ್ಡಿನ ಜನರ ಉಚಿತ ಆರೋಗ್ಯ ತಪಾಸಣೆ, ಆಟೋ ಚಾಲಕರಿಗೆ ಉಚಿತ ಆಕ್ಸಿಡೆಂಟ್ ಇನ್ಶೂರೆನ್ಸ್ ಮಾಡಿಸಿಕೊಡಲಾಯಿತು.
ನಮ್ಮ ನೀವೆಲ್ಲರ ನೆಚ್ಚಿನ ಮಾಜಿ ಶಾಸಕರು ಅವ್ರನ್ನ ಸನ್ಮಾನಿಸ್ತಾ ಇದ್ದಾರೆ MK Somashekar.
ಈ ಒಂದು ಕಾರ್ಯಕ್ರಮ ಅಭಿವೃದ್ಧಿಯ ಯಶಸ್ವಿ ಮಿಲನ ಅಂತೇಳಿ ಈ ಕಾರ್ಯಕ್ರಮ ಅತಿ ಮುಖ್ಯವಾಗಿ ನಮ್ಮ ಶಾಸಕರು ಹರೀಶ್ ಗೌಡ್ರು ಮತ್ತು ಮೂಡ ಅಧ್ಯಕ್ಷರು ಮತ್ತು ಮೂರ್ತಿ ಅಣ್ಣ DCC ಅಧ್ಯಕ್ಷರು ಇವ್ರ ಮೂಲಕ ಇವತ್ತು ಈ ವಾರ್ಡ್ನಲ್ಲಿ ನೆರವೇರಿಸ್ತಂಥ ಒಂದು ಉದ್ದೇಶ ಏನು ಅಂತಂದರೆ, ವಾರ್ಡ್ನಲ್ಲಿ ಇದು ಇಂಪ್ರೂವ್ಮೆಂಟ್ ಕಡಿಮೆ ಇತ್ತು ನಮ್ಮ 52 ಮತ್ತು 40. ಇದಕ್ಕೆ ನಮ್ಮ ಸರ್ಕಾರ ಒಂದು ವರ್ಷ ತುಂಬಿದೆ. ಒಂದು ವರ್ಷಕ್ಕೆ ನಮ್ಮ ಇಡೀ ರಾಜ್ಯದಲ್ಲಿ ಏನು ಇಂಪ್ರೂವ್ ಆಗಬೇಕು, ಏನೇನು ಮಾಡಬೇಕು, ಯಾವ್ಯಾವ ರೀತಿ ಡೆವಲಪ್ಮೆಂಟ್ ಕೊಡಬೇಕು ಅನ್ನೋ ಒಂದು ಆದ್ಯತೆಗೆ ಇದೊಂದು ಉದಾಹರಣೆ ಆಗುತ್ತೆ. ಯಾಕೆಂದರೆ ಒಂದು ವರ್ಷ ತುಂಬಿದ ನಂತರ ಯಾರೂ ಮಾಡಿಲ್ಲ, ಈಗ ನಾವು ಮಾಡ್ತಾಯಿದ್ದೀವಿ. ನಾವು ನಮ್ಮ ದೀಪಕ್ಕು, ರವಿನಾಯಕು ಆ್ಯಂಡ್ ಅದರ್ಸು ಎಲ್ಲ ಟೀಮ್ ವರ್ಕ್ ಮಾಡಿ ಇದೊಂದು ಕಾರ್ಯಕ್ರಮ ತುಂಬ ಯಶಸ್ವಿಗೊಳಿಸಿದ್ವಿ. ಬಟ್ ಇದ್ರ ಉದ್ದೇಶ ಏನು ಅಂತಂದರೆ ಪ್ರತಿಭಾ ಪುರಸ್ಕಾರ ಭಾಳ ಮುಖ್ಯ ಆಗುತ್ತೆ. ಅಂಥದ್ರಲ್ಲಿ ಈಗ ಒಂದು 6 ಜನ ಮಕ್ಕಳು ಪ್ರತಿಭಾ ಪುರಸ್ಕಾರ ತಗೊಂಡು ಈಗ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಆ ಮಕ್ಕಳು ತುಂಬ ಹೇಳಿಕೆ ಚೆನ್ನಾಗಿ ಕೊಟ್ಟರು. ಹಾಗೆ ಆಟೋ ಡ್ರೈವರ್ಸ್ಗಳಿಗೆ ಆಕ್ಸಿಡೆಂಟು ಡೆತ್ ಫಂಡ್ ಅಂತ ಒಂದು ಅವರಿಗೆ ವಿತರಣೆ ಮಾಡಿದ್ವು 100 ಜನಕ್ಕೆ. ಈ MLA ಮೂಲಕ ಮತ್ತು ನಮ್ಮ DCC ಅಧ್ಯಕ್ಷರು ಇವರೆಲ್ಲ ಬಂದು ಸೇರಿ ಈ ಸಭೆಗೆ ಆಗಮಿಸಿ ತುಂಬ ಯಶಸ್ವಿಗೊಳಿಸ್ಕೊಟ್ರು. ಹಾಗೆ ಶಾಲಾ ಮಕ್ಕಳಿಗೆ ಈ ಒಂದು 10-10 ನೋಟ್ಬುಕ್ಕು 3000 ಜನಕ್ಕೆ ಒಂದು 10-10 ನೋಟ್ಬುಕ್ ವಿತರಣೆ ಮಾಡಿ ಈ ಕಾರ್ಯಕ್ರಮನ ತುಂಬ ಯಶಸ್ವಿಗೊಳಿಸಿದ್ದೀವಿ.
ನಜರ್ಬಾದ್, ಲಕ್ಷರ್ಮೌಲ ಮತ್ತು ಇಟ್ಕೆಗೂಡು ಕಾಂಗ್ರೆಸ್ ಕಾರ್ಯಕರ್ತರಿಂದ ಕಾಂಗ್ರೆಸ್ ಸರ್ಕಾರ ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಹಾಗೂ ನಮ್ಮ ನೆಚ್ಚಿನ ನಾಯಕರಾದಂಥ ಹರೀಶ್ ಗೌಡ್ರು ಪ್ರಥಮ ವರ್ಷ ಪೂರೈಸಿದ ಹಿನ್ನೆಲೆಯಿಂದಾಗಿ ನಾವು ಕಾರ್ಯಕರ್ತರು ಎಲ್ಲ ಒಗ್ಗೂಡಿ ಈ ಒಂದು ಜನಪರವಾದ ಕಾರ್ಯಕ್ರಮಗಳನ್ನ ರೂಪಿಸಬೇಕು ಅಂತ ಅಂದ್ಕೊಂಡು ಜನಸ್ನೇಹಿ ಕಾರ್ಯಕ್ರಮ ರೂಪಿಸಿದ್ದೀವಿ. ಇದರಲ್ಲಿ ಈ ವಾರ್ಡಿನ ಹಾಗೂ ಲಕ್ಷರ್ಮೌಲ, ಇಟ್ಕೆಗೂಡು, ನಜರ್ಬಾದ್ ಮಕ್ಕಳು, ಪ್ರತಿಭಾವಂತ ಮಕ್ಕಳು ಯಾರು ದ್ವಿತೀಯ PUC ಮತ್ತು 10th standard ಮಕ್ಕಳುಗಳು ಹೈಯೆಸ್ಟ್ ಮಾರ್ಕ್ಸ್ ಯಾರು ತೆಗೆದಿರ್ತಾರೆ ಅಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಿದ್ವಿ. ಈಗಾಗಲೇ ನಮ್ಮ ನೆಚ್ಚಿನ ಮಾಜಿ ಶಾಸಕರು ಹಾಗೂ ಹಾಲಿ ಶಾಸಕರು ಚಾಮರಾಜ ಹರೀಶ್ ಗೌಡರು ನೇತೃತ್ವದಲ್ಲಿ ಪ್ರತಿಭಾ ಪುರಸ್ಕಾರ ಮಾಡಿದ್ವಿ. ಮೂಡಾ ಅಧ್ಯಕ್ಷರು ಬಂದು ಹೆಲ್ತ್ ಕ್ಯಾಂಪ್ನ ಉದ್ಘಾಟನೆ ಮಾಡಿದ್ರು. DCC ಅಧ್ಯಕ್ಷರಾದ ಮೂರ್ತಿ ಅಣ್ಣ ಅವರು, ಗುಡಪ್ಪ ಶಿವಣ್ಣ ಅವರು ಹಾಗೂ ನಾಗೇಶ್ ಅವರು, ಅವರೆಲ್ಲ ಬಂದು ಹೆಲ್ತ್ ಕ್ಯಾಂಪನ್ನು ಉದ್ಘಾಟನೆಯನ್ನು ಮಾಡಿದರು. ಅದೇ ರೀತಿಯಲ್ಲಿ ನಾವು ಜನಪರ ಕಾರ್ಯಕ್ರಮ, ನಮ್ಮ ತಂಡದ ಆಯೋಜಕರ ತಂಡದ ಜನಪರ ಕಾರ್ಯಕ್ರಮ ಆಯೋಜಿಸಬೇಕು ಅಂದಾಗ ಈ ಮೊಹಲ್ಲಾದಲ್ಲಿ ಈ ಭಾಗಗಳಲ್ಲಿ ಅತಿ ಹೆಚ್ಚು ಮಧ್ಯಮ ವರ್ಗ ವಾಸಿಸುವಂಥ ಸ್ಥಳ ಇಲ್ಲಿ ಇದೆ. ಈ ವಾರ್ಡಿನಲ್ಲಿ ಅತಿ ಹೆಚ್ಚು ಆಟೋ ಚಾಲಕರು ಇರೋದ್ರಿಂದ ಆಟೋ ಚಾಲಕರಿಗೆ ಉಚಿತ ವಿಮೆಯನ್ನು ಮಾಡಿಸುವ ಮೂಲಕ ಅವರಿಗೂ ಕೂಡ ಒಂದು ಆರ್ಥಿಕವಾಗಿ 1 ಲಕ್ಷ ಒಂದು ಭದ್ರತೆ ಇನ್ಶೂರೆನ್ಸ್ ವಿಮೆ ವತಿಯಿಂದ ಮಾಡಿಸೋದು ಅದು ಕೂಡ ಮಾಡಿದ್ದೇವೆ.
ಕಾರ್ಯಕ್ರಮದಲ್ಲಿ ದೀಪಕ್ ಪುಟ್ಟಸ್ವಾಮಿ, ಮೋಹನ್ ಕುಮಾರ್ ಗೌಡ, ಸುನಿಲ್, ರವಿ, ಮಹದೇವ್, ಶಿವಣ್ಣ, ವಿಕಾಸ್, ಯೋಗೇಶ್ ಯಾದವ್, ಪವನ್, ಸಿದ್ದರಾಮು, ಕೆ ಶಿವರಾಮ್ ಇನ್ನಿತರರು ಭಾಗಿಯಾಗಿದ್ದರು.